ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ಇವತ್ತಿನ ವಿಡಿಯೋದಲ್ಲಿ ಮನೆ ಕಟ್ಸೋಕ್ಕೂ ಮುಂಚೆ ಎಲ್ಲಿಂದ ನೀವು ಪ್ರೋಸೆಸ್ ಅಥವಾ ಎಲ್ಲಿಂದ ಕಿಕ್ ಸ್ಟಾರ್ಟ್ ಮಾಡಬೇಕು ಪ್ರೋಸೆಸ್ನ, ಸಪೋಸ್ Home Loan ತೊಗೊಳೋದಾದರೆ ಅಥವಾ ಡಾಕ್ಯುಮೆಂಟೇಷನ್ ವರ್ಕ್ಸ್ ಆಗಿರ್ಬೋದು ಅಥವಾ ಲೀಗಲ್ ಪರ್ಮಿಷನ್ಸು ಯಾವ್ಯಾವ ರೀತಿಯಾಗಿ ತೊಗೋಬೇಕು, ಇದೆಲ್ಲನೂ ನಿಮಗೆ ತಿಳಿಸ್ಕೊಡ್ತೇನೆ. ಇದೇ ರೀತಿ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮನೆ ಕಟ್ಸುವಾಗ ಮೇಯ್ನ್ ನಮಗೆ ಟೈಮ್ ಸ್ಟಾರ್ಟಿಂಗಲ್ಲೇ ಒಂದು ಸ್ವಲ್ಪ ಲ್ಯಾಗ್ ಆಗೋದು ಅಂತಂದರೆ ಡಾಕ್ಯುಮೆಂಟೇಷನ್ ವರ್ಕ್ಸು ಹಾಗೂ ಮುನ್ಸಿಪಾಲ್ಟಿ Plan Approvals ಆಗಿರ್ಬೋದು, Home Loan ಆಗಿರ್ಬೋದು, ಈ ರೀತಿಯ ಎಲ್ಲ ವಿಷಯಗಳು ಸ್ವಲ್ಪ ಟೈಮ್ ತಗೊಳುತ್ತೆ. ಆದ್ದರಿಂದ ನೀವು ಯಾವಾಗ ಕಟ್ಸೋಕೆ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಳ್ತೀರೋ ಒಂದು 2 ತಿಂಗಳು ಮುಂಚೆನೇ ಮುನ್ಸಿಪಾಲ್ಟಿ ಪ್ಲ್ಯಾನ್ ಅಪ್ರೂವಲಿಗೆ ಮಾಡ್ಕೊಳ್ಳಿ. ಫಸ್ಟ್ ಮುನ್ಸಿಪಾಲ್ಟಿ Plan Approval ಸಿಕ್ಕ ಮೇಲೆ ಇನ್ ಕೇಸ್ ನೀವು ಹೋಮ್ ಲೋನ್ಗೆ ಹೋಗೋದಾದರೆ ಯಾವ ಬ್ಯಾಂಕಿಗೆ ಹೋಗ್ತೀರಾ, ಎಷ್ಟು ರೇಟ್ ಆಫ್ ಇಂಟ್ರೆಸ್ಟು, ಎಲ್ಲಿ ಕಡಿಮೆ ಇದೆ ಅದೆಲ್ಲ ವಿಚಾರಿಸಿ ಬ್ಯಾಂಕಲ್ಲಿ ನೀವು Home Loan ಹೋಗೋದೇ ಆದಲ್ಲಿ ಲೀಗಲ್ ಒಪಿನಿಯನ್ಸ್ ಎಲ್ಲ ಮಾಡಿಸ್ಬೇಕಾಗತ್ತೆ. ಆ ಲೀಗಲ್ ಒಪಿನಿಯನ್ಸ್ಗೆ ಒಂದಷ್ಟು ಡಾಕ್ಯುಮೆಂಟ್ಸ್ ಎಲ್ಲ ಬೇಕಾಗುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್, ನಿಮ್ಮದು ಸೈಟಿಂದು ಸೇಲ್ ಡೀಡು ಅಥವಾ ಮದರ್ ಡೀಡ್ ಇದ್ದರೆ ಮದರ್ ಡೀಡು, ಆ ರೆಸ್ಪೆಕ್ಟಿವ್ ಇಯರ್ದು ಈ ಸ್ವತ್ತು, ಈ ಖಾತಾ ಅಂತ ಏನು ಹೇಳ್ತೀವಿ, ಈ ಖಾತಾ ಡಾಕ್ಯುಮೆಂಟ್ ಬೇಕಾಗುತ್ತೆ. ಆಮೇಲೆ EC, encumbrance certificate ಅಂತ ಹೇಳ್ತೀವಿ, EC ಬೇಕಾಗುತ್ತೆ. ROR, record of rights ಅಂತ ಇರುತ್ತೆ, ಆ ಡಾಕ್ಯುಮೆಂಟ್ ಬೇಕಾಗುತ್ತೆ. ಹಾಗೂ ನಿಮ್ಮ ಏರಿಯಾದು ನಕ್ಷೆ ಆಗಿರ್ಬೋದು, ಲೇಔಟ್ ಪ್ಲ್ಯಾನು, ಲೇಔಟ್ CC ಸಿಕ್ಕಿರೋದು, ಇದೆಲ್ಲನೂ ಬೇಕಾಗುತ್ತೆ ನಿಮಗೆ. ನಿಮ್ಮ ಏರಿಯಾಗಳಿಗೆ ತಕ್ಕಂತೆ ಅಲ್ಲಿ ಲೀಗಲ್ ಒಪಿನಿಯನ್ಸ್ ಅಡ್ವೊಕೇಟ್ಸ್ ಏನು ಬೇಕೋ ಇನ್ನೂ ಒಂದು 2-3 ಹೆಚ್ಚು ಕಡಿಮೆ ಆಗ್ಬೋದು ಡಾಕ್ಯುಮೆಂಟ್ಸು. ಸೊ ಈ ಪರ್ಟಿಕ್ಯುಲರ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಪ್ಲ್ಯಾನ್ ಆ್ಯಂಡ್ ಪರ್ಮಿಷನ್ ಮಾಡಿಸುವಾಗ ಕೂಡ ಬೇಕಾಗುತ್ತೆ. ಈ ಸ್ವತ್ತು, ಈ ಖಾತಾ ಅಥವಾ EC ಅನ್ನೋದನ್ನು ಕಂಪಲ್ಸರಿ ಮಾಡಿದ್ದಾರೆ ಈಗ. ಸೊ ಅದಕ್ಕೆ ಈ ಡಾಕ್ಯುಮೆಂಟ್ಸ್ನೆಲ್ಲ ನೀವು ಮುಂಚೆಗೆ ಡಾಕ್ಯುಮೆಂಟೇಷನ್ ವರ್ಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಲೀಗಲ್ ಒಪಿನಿಯನ್ನು ಹಾಗೂ ಪ್ಲ್ಯಾನ್ ಆ್ಯಂಡ್ ಪರ್ಮಿಷನ್ ನಿಮ್ಮ ರೆಸ್ಪೆಕ್ಟಿವ್ ಮುನ್ಸಿಪಾಲಿಟಿ ಆಗಿರ್ಬೋದು ಅಥವಾ ಟೌನ್ ಪ್ಲ್ಯಾನಿಂಗ್ ಇದ್ದರೆ ಟೌನ್ ಪ್ಲ್ಯಾನಿಂಗ್ ಅಥಾರಿಟಿ ಅಥವಾ ಗ್ರಾಮ ಪಂಚಾಯತಿ ಇದ್ದರೆ ಗ್ರಾಮ ಪಂಚಾಯತಿ ತೊಗೊಳುವಾಗ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಫಸ್ಟ್ ಡಾಕ್ಯುಮೆಂಟೇಷನ್ ವರ್ಕ್ಸು ಮುಗಿಸ್ಕೊಂಡ್ಬಿಡಿ, ಲೀಗಲ್ ಆಸ್ಪೆಕ್ಟ್ ಕ್ಲಿಯರ್ ಇದ್ಬಿಡುತ್ತೆ ಅವಾಗ ನಿಮಗೆ. ಲೀಗಲ್ ಆಸ್ಪೆಕ್ಟ್ ಕ್ಲಿಯರ್ ಇದ್ದಾಗ respective permissions, plan and permissions ತಗೊಂಡು ಪ್ಲಸ್ ಎಸ್ಟಿಮೇಷನ್ ಮಾಡಿಸ್ಕೊಂಡು ನೀವು ಆರಾಮಾಗಿ ಮುಂದೆ Home Loan ಪ್ರೋಸೆಸ್ಗೆ ಮುಂದುವರಿಬೋದು. ಒನ್ಸ್ Home Loan ನಿಮ್ಮದು ಅವಾರ್ಡ್ ಆದಮೇಲೆ ಡಿಸ್ಬರ್ಸ್ಮೆಂಟಿಗೆ ಮಾಡಿಕೊಂಡು ಅಥವಾ ನೀವು ನಿಮ್ಮ ಕೈಯಲ್ಲಿ ಅಮೌಂಟ್ ಸೇವಿಂಗ್ಸ್ ಇದ್ದಲ್ಲಿ ನೀವು ಕನ್ಸ್ಟ್ರಕ್ಷನ್ ವರ್ಕ್ ಸ್ಟಾರ್ಟ್ ಮಾಡ್ಬೋದು.
ಅದನ್ನು ಸ್ಟಾರ್ಟ್ ಮಾಡಿ ಫರ್ದರ್ ನೀವು ಆ ಹೋಮ್ ಲೋನ್ನ ಡ್ರಾ ಮಾಡ್ಕೊತ ಹೋಗ್ಬೋದು. ಕೆಲವೊಂದು ಸರಿ ಏನಾಗ್ಬಿಡುತ್ತೆ, ಸೇವಿಂಗ್ಸಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿಬಿಡ್ತೀರಾ, ಆಮೇಲೆ ಹೋಮ್ ಲೋನ್ಗೆ ಅಪ್ಲೈ ಮಾಡ್ಕೊಂಡು ಕಂಟಿನ್ಯೂ ಮಾಡೋಣ ಅಂತಿರ್ತೀರ. ಹೋಮ್ ಲೋನ್ ಅವಾರ್ಡ್ ಆಗೋದು ಸ್ವಲ್ಪ ಟೈಮ್ ತೊಗೊಂಡ್ಬಿಡುತ್ತೆ ಲೀಗಲ್ ಒಪಿನಿಯನ್ಸಲ್ಲಿ ಅಥವಾ ನೀವು ಡಾಕ್ಯುಮೆಂಟೇಷನ್ ವರ್ಕರ್ಸಲ್ಲಿ. ಸೊ ಇದೆಲ್ಲ ಫಸ್ಟಿಗೆ ನೀವು ಮಾಡ್ಕೊಂಡು ರೆಡಿ ಇಟ್ಕೊಂಡ್ಬಿಟ್ರೆ ಯಾವುದೇ ರೀತಿಯಾದಂಥ ನೀವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಯಾವುದೇ ರೀತಿಯಾದಂಥ ಅಡೆತಡೆಗಳು ಇಲ್ಲದೆ ಕನ್ಸ್ಟ್ರಕ್ಷನ್ ವರ್ಕ್ ಸಾಗ್ತಾ ಹೋಗುತ್ತೆ. ಆಲ್ಮೋಸ್ಟು ವರ್ಕ್ ಒಂದ್ಸಲಿ ಸ್ಟಾರ್ಟ್ ಆದರೆ ನಾನ್ ಸ್ಟಾಪಾಗಿ ಹೋಗೋ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದರಿಂದ ವರ್ಕರ್ಸ್ಗೂ ಒಂದು ಕಂಟಿನ್ಯೂಟಿ ಸಿಕ್ಕಂಗೆ ಆಗುತ್ತೆ ವರ್ಕ್ ಮಾಡಲಿಕ್ಕೆ. Plan Approval ಆದಮೇಲೆ ಹೆಸ್ಕಾಮ್ ಅಥವಾ ರೆಸ್ಪೆಕ್ಟಿವ್ ನಿಮ್ದು ಯಾವುದು KEB authority ಇರುತ್ತೋ, ಮತ್ತು KEB ಅಥಾರಿಟಿಯಿಂದ ಟೆಂಪ್ರವರಿ ಕನೆಕ್ಷನ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಅವ್ರು ನಿಮ್ಗೊಂದು ಟೆಂಪ್ರವರಿ ಮೀಟ್ರ್ ಕೊಡ್ತಾರೆ. ಆ ಟೆಂಪ್ರವರಿ ಕನೆಕ್ಷನ್ಗೆ ನೀವು Plan Approval ಆಗಿರಲೇಬೇಕು. Plan Approval ಆದಮೇಲೆ ನೀವು ಸರ್ಟೆನ್ ಡೆಪಾಸಿಟ್ಸ್ ಇರುತ್ತೆ. ಬೋರ್ ಏನಾದರೂ ಇದ್ದರೆ ಸ್ವಲ್ಪ ಜಾಸ್ತಿ ಕೆಪಾಸಿಟಿ ಇರುವಂಥದ್ದು ಬೇಕಾಗುತ್ತೆ. ಅದನ್ನು ನೀವು ಡೆಪಾಸಿಟ್ ಮಾಡಿ ಟೆಂಪ್ರವರಿ ಮೀಟ್ರ್ ತೊಗೊಂಡಾಗ ನಿಮಗೆ ಕೆಲಸಕ್ಕೆ ಬೇಕಾದಂಥ ಕರೆಂಟು ಅವೈಲಬಿಲಿಟಿ ಸಿಗುತ್ತೆ. ಇದು ಬೇಸಿಕ್. ಇದು ಅಂತೂ ನೀವು ಯಾವುದು ಈಗ ಇಷ್ಟೊತ್ತರೆಗೂ ಹೇಳಿದ್ದು ನೀವು ಮಿಸ್ ಮಾಡಬಾರ್ದು. KEB connection ಇಲ್ದಂಗೆ ಹಾಗೆ ತೊಗೊಂಡಿರೋದಾಗಲಿ ಅಥವಾ ಮುನ್ಸಿಪಾಲ್ಟಿ ಅಪ್ರೂವಲ್ಸ್ ಇಲ್ದಲ್ಲೇ ತೊಗೊಳೋದಾಗಲಿ ಮಾಡಿದಾಗ ಲೀಗಲಿ ನಿಮಗೆ ತುಂಬ ಕಾಂಪ್ಲಿಕೇಶನ್ಸ್ ಆಗುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಸೊ ಆದಷ್ಟು ಬೇಸಿಕ್ ಇದನ್ನು ಮಾತ್ರ ಮಾಡಿ ಇಟ್ಕೊಂಡ್ಬಿಡಿ ಎಲ್ಲ ಕೆಲಸದಲ್ಲೂ. ಇನ್ನು ನೆಕ್ಸ್ಟ್ ಬರೋದಾದರೆ ನಿಮ್ಮ ಸ್ಪೆಸಿಫಿಕ್ ರಿಕ್ವೈರ್ಮೆಂಟ್ಸ್ ಏನು ನಿಮ್ಮ, ಈಗ ಸಪೋಸ್ ನಿಮಗೆ ಲಿವಿಂಗ್ ಹಾಲ್ ದೊಡ್ಡದಿರ್ಬೇಕಾ ಅಥವಾ ಡೈನಿಂಗ್ ದೊಡ್ಡದಿರ್ಬೇಕಾ ಅಥವಾ ಯುಟಿಲಿಟಿ ಎಷ್ಟಿರಬೇಕು, ನಿಮ್ಮದೇ ಆದಂಥ ಮನೆಗೆ ಬೇಕಾಗಿರುವಂಥ ಕೆಲವೊಂದು ಸ್ಪೆಸಿಫಿಕ್ ನೀಡ್ಸ್ ಇರ್ತವೆ. ಆ ನೀಡ್ಸ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ನೋಟ್ ಡೌನ್ ಮಾಡಿಕೊಂಡು ನೀವು ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ನ ಅಪ್ರೋಚ್ ಮಾಡಿದಾಗ ನಿಮ್ಮ ಸ್ಪೆಸಿಫಿಕ್ ನೀಡ್ಸಿಗೆ ತಕ್ಕಂಗೆ ಅವ್ರು ನಿಮಗೆ 2D plan ಮಾಡಿಕೊಡ್ತಾರೆ. 2D ಪ್ಲ್ಯಾನಿಂಗಲ್ಲೂ ಒಂದೇ ಸರಿ ಯಾವುದು ಫೈನಲ್ ಆಗಲ್ಲ, ಒಂದು 3-4 ಚೇಂಜಸ್ ಆಗುತ್ತೆ, 5-6 ಸಲಿನೂ ಆಗ್ಬೋದು ಚೇಂಜಸ್ಸು. ಅಷ್ಟೆಲ್ಲ ಚೇಂಜಸ್ ಆದ ಮೇಲೆ ನೀವು 2D plan final ಮಾಡ್ಕೊಂಡು ಫರ್ದರ್ 3Dಯಲ್ಲೂ ಒಂದು ಪ್ಲ್ಯಾನಿಂಗನ್ನು ತಗೊಳ್ಳಿ. ಅದರಿಂದ ನಿಮಗೆ ಮನೆ ಹೇಗೆ ಬರುತ್ತೆ ಅನ್ನೋದನ್ನು ಮುಂಚೆಗೆ ನಿಮಗೊಂದು ಐಡಿಯಾ ಸಿಕ್ಬಿಡುತ್ತೆ. ಯಾವುದೇ ರೀತಿ ಚೇಂಜಸ್ ಮಾಡ್ಕೊಳ್ಳೋದಿದ್ರೆ ಅನುಕೂಲ ಆಗುತ್ತೆ. ಇನ್ನು ನೆಕ್ಸ್ಟ್ ಬರೋದು ಸ್ಟ್ರಕ್ಚರಲ್ ಡಿಸೈನ್. ವರ್ಕ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಸ್ಟ್ರಕ್ಚರಲ್ ಡಿಸೈನ್ ಕಂಪಲ್ಸರಿಯಾಗಿ ಮಾಡಿಸ್ಬೇಕು. ಭಾಳಷ್ಟು ಜನ ನಡೀತಿರ್ಬೇಕಾದ್ರೆ ಅಥವಾ ಆಮೇಲೆ ನೋಡೋಣ ಅಂತ ಸ್ಕಿಪ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಸ್ಟ್ರಕ್ಚರಲ್ ಡಿಸೈನ್ಗೆ ಏನು ನಾರ್ಮಲಾಗಿ ಫೀಸ್ ಇರುತ್ತೆ, ಕೊಟ್ಟು ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸ್ಕೊಳ್ಳಿ. ಅದನ್ನು ಮಾಡಿಸ್ಬೇಕಾದ್ರೆ ನೀವು SBC, safe bearing capacity, ಅಂದರೆ ನಿಮ್ಮ ಮಣ್ಣಿನ ಲೋಡ್ ಕ್ಯಾರಿಂಗ್ ಕೆಪಾಸಿಟಿ ಎಷ್ಟಿದೆ ಅಂತ ಒಂದು ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಅದನ್ನು ಮಾಡಿಸಿದ್ರೆ ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಸ್ಟ್ರಕ್ಚರಲ್ ಡಿಸೈನ್ ಮಾಡ್ಸೋಕ್ಕೂ ಮುಂಚೆ ಸೇಫ್ ಬೇರಿಂಗ್ ಕೆಪಾಸಿಟಿ ಮಾಡಿಸಿ ಅದರ ರಿಪೋರ್ಟ್ನ ತಗೊಂಡೋಗಿ ನೀವು ಸ್ಟ್ರಕ್ಚರಲ್ ಇಂಜಿನಿಯರಿಗೆ ಕೊಟ್ಟಾಗ ಅವರು ನಿಮಗೆ ಸ್ಟ್ರಕ್ಚರಲ್ ಡಿಸೈನ್ ಮಾಡಿಕೊಡ್ತಾರೆ. ಕಾಲಮ್ಸ್ನ ಎಷ್ಟು ಕೊಡಬೇಕು ಏನು ಪ್ರತಿಯೊಂದು ಡಿಸೈನಲ್ಲಿ ನಿಮಗೆ ಹೇಳಿರ್ತಾರೆ. ಅದನ್ನು ಮಾಡಿಸಿ ಡ್ರಾಯಿಂಗ್ ರೆಡಿ ಇಟ್ಕೊಳ್ಳಿ. ಸಪೋಸ್ ನೀವೇ ಮನೆ ಕಟ್ಸೋದಾದರೆ ಆ ಡ್ರಾಯಿಂಗ್ ಪ್ರಕಾರ ಮಾಡಿಸ್ತಾ ಹೋಗಿ ವರ್ಕ್ನ. ಕಾಂಟ್ರಾಕ್ಟ್ರಿಗೆ ಕೊಡೋದಾದ್ರೂ ಈ ರೀತಿ ಡ್ರಾಯಿಂಗ್ಸ್ ಇದೆ, ನಾವು ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸಿದ್ದೀವಿ, ಇವ್ರು ಕೊಟ್ಟಿರೋ ಥರನೇ ನೀವು ಕಾಲಮ್ಸಿಗೆ ಬಾರ್ಸ್ ಆಗಿರ್ಬೋದು, ಕಾಲಮ್ ಸೈಜಸ್ ಆಗಿರ್ಬೋದು, ಅಥವಾ ಗ್ರೇಡ್ ಆಫ್ ಕಾಂಕ್ರೀಟ್ ಆಗಿರ್ಬೋದು, ಪ್ರತಿಯೊಂದನ್ನು ನೀವು ಕೊಡ್ತಾ ಹೋಗಬೇಕು ಅಂತ ಹೇಳಿ ಆ ಡ್ರಾಯಿಂಗ್ಸ್ ಪ್ರಕಾರನೇ ಆಗಬೇಕು ಅಂತಲೇ ನೀವು ಅಗ್ರಿಮೆಂಟಲ್ಲಿ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಬಿಲ್ಡಿಂಗ್ ಸ್ಟೆಬಿಲಿಟಿ ಬಗ್ಗೆ ನೀವು ಎನ್ಶೂರ್ ಮಾಡ್ಕೊಂಡಂಗಾಗತ್ತೆ. ಇನ್ನು ನೆಕ್ಸ್ಟು ಇದೆಲ್ಲ ಬೇಸಿಕ್ ವರ್ಕ್ಸ್ ಆದಮೇಲೆ ಮೇಯ್ನ್ ಬರುವಂಥದ್ದು ಯಾವಾಗ ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀರಾ? ಎಷ್ಟೊಂದು ಜನ ಕಮೆಂಟ್ಸಲ್ಲಿ ಕೇಳಿದ್ರಿ ನೀವು ಮಳೆಗಾಲದಲ್ಲಿ ಮಾಡುವುದು ಹೇಗೆ ಅಂತ. ಇನ್ ಕೇಸ್ ನೀವು ಮಳೆಗಾಲದಲ್ಲಿ ಸ್ಟಾರ್ಟ್ ಮಾಡ್ತೀರಾ ಅನ್ನಂಗಿದ್ರೆ ಒಂದೆರಡು ವಿಷಯಗಳ ಬಗ್ಗೆ ಗಮನ ಹರಿಸಿ. ಒಂದು, ನಿಮ್ಮ ಸೈಟು ನಿವೇಶನ ಏನಿದೆ ಲೋ ಲೆವೆಲ್ ಆಲ್ಟಿಟ್ಯೂಡ್ನಲ್ಲಿ ಇರಬಾರ್ದು. ನಾನೊಂದು ನಿಮಗೆ ನನ್ನ ಚಾನಲಲ್ಲೇ ಒಂದು ವಿಡಿಯೋ ಇತ್ತು, ಅವರು ಡೇಟ್ ಕೊಟ್ಟಿದ್ರು ಓನರು, ಆ ಡೇಟ್ ಪ್ರಕಾರನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಬಟ್ ಆ ಟೈಮಲ್ಲಿ ಹೆವಿ ಸಿಕ್ಕಾಪಟ್ಟೆ ಮಳೆ ಆಯಿತು, ಅದರಿಂದ ಎಲ್ಲ ಕಾಲಮ್ ಪಿಟ್ಗಳು ಕೂಡ ನೀರಿಂದನೇ ತುಂಬ ಹೋಗ್ಬಿಟ್ಟಿತ್ತು ನಮಗೆ. ಸೊ ಆ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ಅವಾಯ್ಡ್ ಮಾಡಲಿಕ್ಕೆ ಆಲ್ಮೋಸ್ಟ್ ನಿಮ್ಮದು ಲೋವರ್ ಲೆವೆಲಲ್ಲಿ ಇರಬಾರ್ದು ಒಂದು. ನೆಕ್ಸ್ಟು ನಿಮ್ಮದು ಎರೆ ಭೂಮಿ ಅಂತ ಹೇಳ್ತೀವಿ, ಕಪ್ಪು ಭೂಮಿ ಅಥವಾ ಬ್ಲ್ಯಾಕ್ ಕಾಟನ್ ಸಾಯಿಲ್ ಅಂತ ಏನು ಹೇಳ್ತೀವಿ, ಅದು ಇದ್ದರೆ ಆದಷ್ಟು ಅವಾಯ್ಡ್ ಮಾಡಿ ಮಳೆಗಾಲದಲ್ಲಿ. ಸ್ವಲ್ಪ ಮಳೆಗಾಲ ಮುಗಿದ ನಂತರನೇ ಪ್ಲ್ಯಾನ್ ಮಾಡ್ಕೊಳ್ಳಿ ಕನ್ಸ್ಟ್ರಕ್ಷನ್ನ. ಈ ಬೇಸಿಕ್ ಥಿಂಗ್ಸ್ನ ನೀವು ಫಾಲೋ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡು ಒಂದು 2-3 ತಿಂಗಳು ಮುಂಚಿತವಾಗಿ ಇದನ್ನೆಲ್ಲ ಮಾಡಿ ಇಟ್ಕೊಳೋದ್ರಿಂದ ಕನ್ಸ್ಟ್ರಕ್ಷನ್ ಫೇಸಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆಗಳು ಇಲ್ಲದೆ ನೀಟಾಗಿ ವರ್ಕು ಸರಾಗವಾಗಿ ಕಂಟಿನ್ಯೂ ಆಗುತ್ತೆ. ಸೊ ಆದ ಕಾರಣ ಮೇನ್ ಲೀಗಲ್ ಆ್ಯಂಡ್ ಡಾಕ್ಯುಮೆಂಟೇಷನ್ ವರ್ಕ್ಸ್ನ ನೆಗ್ಲೆಕ್ಟ್ ಮಾಡಬೇಡಿ. ಅದ್ರದ್ದು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೀವು ಈ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ ಆದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಇದೇ ರೀತಿ ಹೆಚ್ಚಿನ ಮನೆ ಕನ್ಸ್ಟ್ರಕ್ಷನ್, ಹೌಸ್ ಕನ್ಸ್ಟ್ರಕ್ಷನ್ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.